ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವೊಂದು ಪುಸ್ತಕದ ಪರಿಚಯವನ್ನು ಮಾಡ್ತಾ ಇದ್ದೀನಿ. ಅದೊಂದು ಆಂಗ್ಲ ಪುಸ್ತಕವಾದಂತಹ ಬಿಫೋರ್ ಯ್ಯೂ ಸ್ಟಾರ್ಟ್ ಅಪ್ ಅಂತ ಹೇಳಿ ಪಂಕಜ್ ಗೋಯಲ್ ರವರು ಬರೆದಂಥ ಒಂದು ಪುಸ್ತಕ ಇದಾಗಿದೆ. ಸ್ನೇಹಿತರೆ, ನಮ್ಮೆಲ್ಲರಿಗೂ ಒಂದಲ್ಲ ಒಂದು ಸಮಯದಲ್ಲಿ, ಒಂದಲ್ಲ ಒಂದು ಕಾಲಘಟ್ಟದಲ್ಲಿ ಸ್ವಂತವಾಗಿ ಒಂದು ವ್ಯಾಪಾರವನ್ನು ಅಥವಾ business ನ ಸ್ಟಾರ್ಟ್ ಮಾಡಬೇಕು ಅನ್ನುವಂಥ ಆಸಕ್ತಿ ಇರುತ್ತೆ. ಅದರಲ್ಲೂ ಯುವಕರು, ಕಾಲೇಜಿನಲ್ಲಿ ಓದುತ್ತಿರುವಂತಹ ವಿದ್ಯಾರ್ಥಿಗಳು ತಮ್ಮದೇ ಆದಂಥ ಒಂದು ಕಂಪನಿಯನ್ನು ಕಟ್ಟಬೇಕು ಅನ್ನುವಂಥ ಕನಸುಗಳನ್ನು ಕಾಣ್ತಿರೋದನ್ನು ನಾವು ಗಮನಿಸಬಹುದಾಗುತ್ತೆ. ಯಾಕೆ ನಾವೇ ನಮ್ಮ ಬಾಲ್ಯದ ದಿನಗಳಲ್ಲಿ ಒಂದು ಕಂಪನಿನ ಕಟ್ಟಬೇಕು ಅನ್ನುವಂಥ ಕನಸುಗಳನ್ನು ಕಂಡಿರ್ಬೋದು, ಅದರ ಬಗ್ಗೆ ಚರ್ಚೆಗಳನ್ನು ನಡೆಸಿರ್ಬೋದು. ಈ ಒಂದು ಪುಸ್ತಕ ಏನಿದೆ, ಬಿಫೋರ್ ಯ್ಯೂ ಸ್ಟಾರ್ಟ್ ಅಪ್ ಅನ್ನುವಂಥ ಪುಸ್ತಕ, ಇದು ಹಲವಾರು ಜನರಿಗೆ ಯಾರೆಲ್ಲ business ಮಾಡಬೇಕು ಅಥವಾ startup ನಲ್ಲಿ ತೊಡಗಿಸ್ಕೊಬೇಕು ಅಂತ ಇದ್ದಾರೋ ಅವರಿಗೆಲ್ಲ ಹೇಳಿ ಮಾಡಿಸಿದಂಥ ಒಂದು ಪುಸ್ತಕ ಆಗಿದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಪಂಕಜ್ ಗೋಯಲ್ ರವರು ಸ್ವತಃ startup ಅನ್ನು ಪ್ರಾರಂಭಿಸಿ startup ಅನ್ನು ಅದರಲ್ಲಿ ಲಾಭವನ್ನು ಗಳಿಸ್ತಾ ಯಶಸ್ವಿಯಾಗಿ ಅದನ್ನು ಬೆಳೆಸಲಿಕ್ಕೆ ಆಗದೇನೆ ಬಿಟ್ಟು ಹೋದಂತಹ ಮತ್ತೆ ಅವರ ಅನುಭವಗಳನ್ನ ನಮ್ಮೊಂದಿಗೆ ಹಂಚ್ಕೊಳ್ಳೋದಕ್ಕೆ ಮುಂದಾಗಿದ್ದಾರೆ ಈ ಒಂದು ಪುಸ್ತಕದಲ್ಲಿ ಅಂತಲೇ ಹೇಳ್ಬೋದು. startup ಅಂದ್ರೆ ಏನು, startup ಗೆ ಯಾವ್ಯಾವ ಆಯಾಮಗಳಿರುತ್ತೆ ಮತ್ತೆ ಯಾವ ರೀತಿಯಲ್ಲಿ ನೀವು startup ಅನ್ನು ಪ್ರಾರಂಭಿಸಬೇಕು, ಹಣದ ಅವಶ್ಯಕತೆ ಆಗಿರಲಿ, ಹಣಕಾಸಿನ ಸೌಕರ್ಯಗಳಾಗಿರಲಿ, ಮತ್ತೆ ಕೋ ಫೌಂಡರ್ಗಳನ್ನು ಹೇಗೆ ಆಯ್ಕೆ ಮಾಡಬೇಕಾಗತ್ತೆ, ಮತ್ತೆ ಅವರ ಜವಾಬ್ದಾರಿಗಳೇನು, ಕರ್ತವ್ಯಗಳೇನು, ಯಾವ ರೀತಿಯಾಗಿ ಹೈರಿಂಗ್ ಮಾಡಬೇಕು, ರೆಕ್ರೂಟ್ಮೆಂಟ್ ಮಾಡಬೇಕು, ಚೀಫ್ ಟೆಕ್ನಾಲಜಿಕಲ್ ಆಫೀಸರ್ ಅಂದ್ರೆ ಯಾರು, ಚೀಫ್ ಫಿನಾನ್ಷಿಯಲ್ ಆಫೀಸರ್ ಅಂದ್ರೆ ಏನು, ಯಾರು, ಆಪರೇಷನ್ಸ್ ಅಂದ್ರೆ ಏನು, ಈ ರೀತಿ ಹಲವಾರು ಪ್ರಶ್ನೆಗಳು ನಮ್ಮೊಂದಿಗೆ ಕಾಡುತ್ತದೆ. ಅದರಲ್ಲೂ startup ಅಂತ ಬಂದಾಗ ಎಲ್ಲ ಜವಾಬ್ದಾರಿಗಳನ್ನು ಒಬ್ಬರೇ ವ್ಯಕ್ತಿನ ಒಬ್ಬ ಹೆಗಲ ಮೇಲೆ ಹಾಕದಂಗೆ ನಮ್ಮೆಲ್ಲರಿಗೂ ತೋಚಬಹುದು. ಅದರಿಂದ ಈ ಪುಸ್ತಕವನ್ನು ನಾವು ಓದ್ತಾ ಹೋದಂಗೆ ನಮಗೆ ಎಳೆ ಎಳೆಯಾಗಿ ಹಲವಾರು ಮಾಹಿತಿಗಳನ್ನು ಲೇಖಕರಾದಂತಹ ಪಂಕಜ್ ಗೋಯಲ್ ರವರು ಹಂಚ್ಕೊಳ್ತಾ ಹೋಗ್ತಾರೆ. ಖುದ್ದಾಗಿ ನೀವು ಈ ಲೇಖಕರನ್ನ ಎಕ್ಸ್ ಹ್ಯಾಂಡಲ್ನಲ್ಲಿ, ಎಕ್ಸ್ ಖಾತೆಯಲ್ಲಿ ಪ್ಯಾಂಗೋ ಅನ್ನುವಂತಹ ಒಂದು ಇದರಲ್ಲಿ ಹ್ಯಾಂಡಲ್ನಲ್ಲಿ ಅವರು ಲಭ್ಯವಾಗಿದ್ದಾರೆ. ಅದರಲ್ಲಿ ನೀವು ಎಕ್ಸ್ ಹ್ಯಾಂಡಲ್ನಲ್ಲಿ ಹೋಗ್ಬಿಟ್ಟು ನಿಮ್ಮ ಒಂದು ಪ್ರಶ್ನೆಗಳೇನಾದ್ರು ಇದ್ದರೆ ಸಹ ಅವರೊಂದಿಗೆ ನೀವು ಚರ್ಚೆಯ ಮೂಲಕ ಅಥವಾ ಕಮೆಂಟ್ಸ್ಗಳ ಮೂಲಕ ಅಥವಾ ಟೈಪ್ ಮಾಡೋದ್ರ ಮೂಲಕ ಅವರೊಂದಿಗೆ ನೀವು ಕಮ್ಯುನಿಕೇಟ್ ಮಾಡ್ಬೋದು ಅಂತ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಪುಸ್ತಕ ಏನಿದೆ ಬಿಫೋರ್ ಯ್ಯೂ ಸ್ಟಾರ್ಟ್ ಅಪ್ ಅನ್ನುವಂಥ ಪುಸ್ತಕದಲ್ಲಿ ಹಲವಾರು ಅಧ್ಯಾಯಗಳಿದೆ. ಒಂದೊಂದು ಅಧ್ಯಾಯವೂ ಸಹ ಬಹಳಷ್ಟು ರೀತಿಯಾದಂಥ ಮಾಹಿತಿನ ನಮಗೆ ನೀಡುತ್ತೆ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಮೊದಲನೇ ಒಂದು ಅಧ್ಯಾಯ ಏನಿದೆ, ವೈ ಅನ್ನುವಂಥ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಥ ಒಂದು ಅಧ್ಯಾಯ ಇದೆ. ಅದರಲ್ಲಿ ಹಣದ ಬಗ್ಗೆ ಮತ್ತು ಪ್ಯಾಷನ್ ಆಗಿರಲಿ, ಡೆಡಿಕೇಶನ್ ಮತ್ತು ಫ್ರೀಡಮ್, ಮತ್ತು ಯಾಕೋಸ್ಕರ ನೀವು startup ಮಾಡ್ತಾ ಇದ್ದೀರಾ, ಈ startup ಮಾಡೋದ್ರಿಂದ ನಿಮಗೆ ಏನು ಲಾಭ ಸಿಗುತ್ತೆ, ನೀವು ಯಾವ್ದಾದ್ರು ಒಂದು ದೊಡ್ಡ ಸಮಸ್ಯೆಗೆ ಅದಕ್ಕೆ ತಕ್ಕಂತಹ ಒಂದು ಪರಿಹಾರವನ್ನು ಕಂಡುಕೊಳ್ಳೋದಕ್ಕೋಸ್ಕರ startup ಮಾಡ್ತಾ ಇದ್ದೀರಾ, ಅಥವಾ ಯಶಸ್ಸನ್ನು ಗಳಿಸೋದಕ್ಕೆ startup ಮಾಡ್ತಾ ಇದ್ದೀರಾ, ಅಥವಾ ನಿಮಗೆ ಹಣ ಸಂಪಾದನೆ ಮಾಡೋದಕ್ಕೋಸ್ಕರ ನೀವು ಈ startup ಮಾಡ್ತಾ ಇದ್ದೀರಾ ಅನ್ನುವಂಥ ಪ್ರಶ್ನೆಯನ್ನ ನಿಮ್ಮೊಳಗಡೆ ಹಾಕೊಳ್ತೀರಾ ಅನ್ನುವಂಥ ವಿಚಾರವನ್ನು ಈ ಒಂದು ವೈ ಅನ್ನುವಂಥ ಒಂದು ಅಧ್ಯಾಯದಲ್ಲಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಹಾಗೆ ಲೇಖಕರು ಮುಂದುವರಿಸ್ತಾ ಹೋಗ್ತಾ ಐಡಿಯಾ ಅನ್ನೋದು ಯಾಕೆ ಮುಖ್ಯ, startup ನೀವು ಮಾಡ್ತಾ ಇದ್ದೀರಾ ಅಂದ್ರೆ ಐಡಿಯಾ ಜನರೇಷನ್ ಬಹಳ ಒಂದು ದೊಡ್ಡ ಪಾತ್ರವನ್ನು ವಹಿಸುತ್ತೆ ಅನ್ನುವಂಥ ವಿಚಾರ. ಸ್ಟ್ರಾಂಗ್ ಆದಂಥ ಒಂದು ಐಡಿಯಾ ಯಾವ ರೀತಿ ಅದು ಯಶಸ್ಸನ್ನು ಕಾಣುತ್ತೆ ಮತ್ತು ಅದಕ್ಕೆ ಸೂಕ್ತವಾದಂತಹ ಒಂದು ವೇದಿಕೆಯನ್ನು ಕಲ್ಪಿಸ್ಕೊಟ್ಟಾಗ ಮತ್ತು ಅದಕ್ಕೆ ಬೇಕಾದಂತಹ ಆರ್ಥಿಕ ಸೌಲಭ್ಯಗಳನ್ನು ಒದಗಿಸಿದಾಗ ಮತ್ತು ಒಂದು ಸ್ಟ್ರಾಂಗ್ ಆದಂಥ ಟೀಮ್ ಇದ್ದಾಗ ಹೇಗೆ ಈ ಒಂದು ಐಡಿಯಾ ಸಕ್ಸಸ್ಫುಲ್ ಆಗುತ್ತೆ ಅನ್ನುವಂಥ ವಿಚಾರ, ಮತ್ತು ಈ ಐಡಿಯಾವನ್ನು ಎವ್ಯಾಲ್ಯೂಯೇಟ್ ಮಾಡೋದಕ್ಕೆ ಯಾವ್ಯಾವ ರೀತಿಯಾದಂತಹ ಪರಿಕರಗಳನ್ನು ನಾವು ಮಾಡ್ಬೋದು ಅನ್ನೋಂಥ ವಿಚಾರ. ಕಸ್ಟಮರ್ ಸರ್ವೇಸ್ಗಳನ್ನು ತಗೊಳ್ಳೋದಾಗಿರಲಿ ಅಥವಾ ಕಸ್ಟಮರ್ಸ್ಗಳ ಜೊತೆ ಹೋಗ್ಬಿಟ್ಟು ನೀವು ಮಾತಾಡಬೇಕು ಅನ್ನೋಂಥ ವಿಚಾರ ಆಗಿರಲಿ, ಈ ರೀತಿ ಹಲವಾರು ಮಾಹಿತಿನ ಅವ್ರು ಹೇಳ್ತಾರೆ. ಮತ್ತು ಪ್ರೋಟೋಟೈಪನ್ನು ನೀವು ಬಿಲ್ಡ್ ಮಾಡಿ, ನಿಮ್ಮ ಒಂದು ಕೆಲಸದ ಒಂದು ಸಮಯದಲ್ಲಿ ನೀವು ಪ್ರೋಟೋಟೈಪನ್ನು ಬಿಲ್ಡ್ ಮಾಡಿ ಅದನ್ನು ರನ್ ಮಾಡಿ ಟೆಸ್ಟ್ ಮಾಡಿ ನೋಡಿ, ತದನಂತರದ ಯಶಸ್ಸನ್ನು ಗಳಿಸುತ್ತೆ ಅಂತ ನಿಮಗೆ ನಂಬಿಕೆ ಬಂದ ಮೇಲೆ ನೀವು ನಿಮ್ಮ ಕೆಲಸವನ್ನು ಬಿಟ್ಟು ಈ startup ನ್ನು ನೀವು ಪ್ರಾರಂಭಿಸಿ ಅಂತ ಹೇಳ್ತಾರೆ. ಮತ್ತು ಯಾವ್ಯಾವ ರೀತಿಯಾಗಿ ನೀವು ಹಣವನ್ನು ಈ ಒಂದು startup ನಲ್ಲಿ ತೊಡಗಿಸ್ಕೊಬೋದು ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಮತ್ತು ಒಂದು ಸ್ಟ್ರಾಂಗ್ ಆದಂತಹ ಟೀಮ್ ಕುರಿತಾಗಿ ಒಂದು ಅಧ್ಯಾಯ ಇದೆ. ಬಿಲ್ಡಿಂಗ್ the strong team ಅನ್ನುವಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ನೀವು ಫೌಂಡರ್ಸ್ ಮತ್ತು ಕೋ ಫೌಂಡರ್ಸ್ ನೀವು ಆಗಿದ್ರೆ, ಒಂದು ವೇಳೆ ನೀವು ಕೋ ಫೌಂಡರ್ ಆಗಿದ್ರೆ ಹೇಗೆ ನೀವು ಕೋ ಫೌಂಡರ್ನ ಆಯ್ಕೆ ಮಾಡಬೇಕು ಅನ್ನೋಂಥ ವಿಚಾರ. ಇದು ಒಂದು ರೀತಿ ಮದುವೆ ಇದ್ದಂಗೆ ಅಂತಲೇ ಹೇಳ್ತಾರೆ ಅವರು. ಹೇಗೆ ಇಬ್ಬರು ದಂಪತಿಗಳು ಮದುವೆ ಬಳಿಕ ಒಂದು ಮಗುವನ್ನು ಹೇರ್ತಾರೋ ಅದೇ ರೀತಿಯಲ್ಲೇ ತಂದೆ ತಾಯಿಗಳಾಗ್ತಾರೋ ಅದೇ ರೀತಿಯಲ್ಲೇ ಈ ಒಂದು startup ಸಹ ಯಶಸ್ವಿ ಆಗಬೇಕಂದ್ರೆ ಒಂದು ಬಾಂಧವ್ಯ ಮತ್ತು ಒಂದು ಫೌಂಡರ್ ಮತ್ತು ಕೋ ಫೌಂಡರ್ ಜೊತೆಗೆ ಬೆಸುಗೆ ಗಟ್ಟಿಯಾಗಿರಬೇಕು ಅನ್ನೋಂಥ ವಿಚಾರನ ಹೇಳ್ತಾರೆ. ಮತ್ತು ಯಾವ್ಯಾವ ರೀತಿಯಾದಂಥ ಸ್ಕಿಲ್ ಸೆಟ್ಟನ್ನು ಹೊಂದಿರಬೇಕು ಫೌಂಡರ್ ಮತ್ತು ಕೋ ಫೌಂಡರ್ ಬಗ್ಗೆ ಕೂಡ ಹೇಳ್ತಾರೆ. ಒಂದು ವೇಳೆ ಫೌಂಡರ್ ಮ್ಯಾನೇಜ್ಮೆಂಟ್ ಅಥವಾ MBA graduate ಆಗಿದ್ದರೆ ಕೋ ಫೌಂಡರ್ ಟೆಕ್ನಿಕಲ್ ನಾಲೆಡ್ಜ್ ಹೊಂದಿರುವಂತಹ ವ್ಯಕ್ತಿನ ಆಯ್ಕೆ ಮಾಡೋದು ಉತ್ತಮ ಅನ್ನುವಂಥ ವಿಚಾರನ ಹೇಳ್ತಾರೆ. ಅದೇ ರೀತಿ ಕೋಡಿಂಗ್ ಬಗ್ಗೆ, ಟೆಕ್ನಿಕಲ್ ನಾಲೆಡ್ಜ್ ಬಗ್ಗೆ ತುಂಬ ಹೆಚ್ಚಿನ ಪ್ರಮಾಣದಲ್ಲಿ ಆಸಕ್ತಿ ಇದ್ದು ಅಥವಾ ಅದರ ಕುರಿತಾದಂಥ ಜ್ಞಾನ ಇದ್ದಂಥ ಫೌಂಡರ್ ಒಬ್ಬ ಮಾರ್ಕೆಟಿಂಗ್ ಅಥವಾ ಸೇಲ್ಸ್ ಮಾಡಿದಂತಹ ಒಂದು ಕೋರ್ಸ್ ಮಾಡಿದಂಥ ಪದವಿ ಗಳಿಸಿದಂತಹ ವ್ಯಕ್ತಿನ ಕೋ ಫೌಂಡರ್ ಆಗಿ ಮಾಡ್ಬೋದು ಅನ್ನುವಂಥ ವಿಚಾರನ ಆಯ್ಕೆ ಮಾಡ್ಕೊಳ್ಳಿ ಅನ್ನುವಂಥ ವಿಚಾರನ ಹೇಳ್ತಾ ಹೋಗ್ತಾರೆ. ಮತ್ತೆ ಮೆಂಟಲ್ ಪ್ರಿಪರೇಷನ್, ಈ ರೀತಿ ಒಂದು startup ನೀವು ಮಾಡ್ತಾ ಇದ್ದೀರಿ ಅಂದರೆ ಫ್ಯಾಮಿಲಿ ಸಪೋರ್ಟ್ ಇರಬೇಕಾಗುತ್ತೆ, ಫ್ರೆಂಡ್ಸಿನ ಸಪೋರ್ಟ್ ಇರಬೇಕಾಗುತ್ತೆ, ಆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬೇಕಾಗುತ್ತೆ ಅನ್ನುವಂಥ ವಿಚಾರನ ಸಹ ಹೇಳ್ತಾ ಹೋಗ್ತಾರೆ ಒಂದು ಅಧ್ಯಾಯದಲ್ಲಿ. ಮತ್ತು ಫಿನಾನ್ಷಿಯಲ್ ಹಾಗೂ ಕರಿಯರ್ ಪ್ಲಾನಿಂಗ್ ಬಗ್ಗೆ, ಯಾವ ರೀತಿ ನೀವು startup ಮಾಡಿದ್ರೆ ದುಡ್ಡನ್ನು ಉಳಿಸಬೇಕು, ಖರ್ಚುಗಳನ್ನು ನಿಯಂತ್ರಿಸಬೇಕು ಅನ್ನುವಂಥ ವಿಚಾರನ ಹೇಳ್ತಾರೆ. ಮತ್ತೆ ಸತತ ಒಂದು ವರ್ಷಗಳ ಕಾಲ ನೀವು ಯಾವುದೇ ಒಂದು ರೀತಿ ಸಂಬಳ ಇಲ್ಲದೇನೆ, ನೀವು ದುಡಿಮೆ ಇಲ್ಲದೇನೆ ನೀವು ಒಂದು startup ನಡೆಸಲಿಕ್ಕೆ ಆಗುತ್ತಾ, ಆ ರೀತಿಯಾಗಿ ಒಂದು ಎಂಡ್ಯೂರೆನ್ಸ್ ಟೆಸ್ಟ್ ಅಂತ ನಾವೇನು ಹೇಳ್ತೀವಿ ಅದರಲ್ಲಿ ನೀವು ಯಶಸ್ವಿ ಗಳಿಸಲಿಕ್ಕೆ ಆಗುತ್ತಾ, ಒಂದು ಚಾಲೆಂಜ್ ಆಗಿ ನೀವು ತಗೊಳ್ತೀರಾ ಅನ್ನುವಂಥ ವಿಚಾರವನ್ನು ಸಹ ಅವ್ರು ಹೇಳ್ತಾರೆ. ಒಂದು 12 ತಿಂಗಳು ಕಾಲದಷ್ಟು ಹಣಕಾಸಿನ ಒಂದು ಫೈನಾನ್ಷಿಯಲ್ ರನ್ವೇ ನಿಮ್ಮಲ್ಲಿ ಇರಬೇಕು ಅನ್ನುವಂಥ ಮಾಹಿತಿನೂ ಸಹ ಅವ್ರು ಹೇಳ್ತಾರೆ. ಮತ್ತೆ ಲೀಗಲ್ ಆಮೇಲೆ ಅಡ್ಮಿನಿಸ್ಟ್ರೇಟಿವ್ ಕಂಪ್ಲೈನ್ಸಸ್ ಬಗ್ಗೆ ಸಹ ಒಂದು ಅಧ್ಯಾಯದಲ್ಲಿ ಚರ್ಚಿಸ್ತಾ ಹೋಗ್ತಾ ಮಿನಿಮಮ್ ವಯಬಲ್ ಪ್ರಾಡಕ್ಟ್ ಅಂತ ಕರೆಯಲ್ಪಡುವಂಥ MVP ಬಗ್ಗೆ ಮಾತಾಡ್ತಾರೆ. ನಿಮ್ಮ ಐಡಿಯಾಸ್ಗಳನ್ನು ಟೆಸ್ಟ್ ಮಾಡಿ ರಿಸೋರ್ಸಸ್ಗಳನ್ನೆಲ್ಲ ನೀವು ಕಲೆ ಹಾಕ್ಬಿಟ್ಟು ಕಡಿಮೆಯಾದಂತಹ ಒಂದು ಸಂಪನ್ಮೂಲದ ಮೂಲಕ ನಿಮ್ಮ ಐಡಿಯಾಸ್ಗಳನ್ನು ಹೇಗೆ ಯಶಸ್ವಿಯಾಗಿ ನೀವು ಅದನ್ನು ಬದಲಾಯಿಸಬಹುದು ಅನ್ನುವಂಥ ವಿಚಾರ ಅಥವಾ ಅದನ್ನು ಬೆಳೆಸಬಹುದು ಅನ್ನುವಂಥ ವಿಚಾರನ ಅವರು ಹೇಳ್ತಾ ಹೋಗ್ತಾರೆ. ಮಾರ್ಕೆಟಿಂಗ್ ಸ್ಟ್ರಾಟಜಿ ಬಗ್ಗೆ ಮಾತಾಡ್ತಾರೆ. ನಿಮ್ಮ ಒಂದು ಸ್ಟಾರ್ಟಪ್ಪಿನಲ್ಲಿ ನೀವು ಯಾವುದೋ ಒಂದು ರೀತಿ ಪ್ರಾಡಕ್ಟ್ನ ತಯಾರಿಕೆ ಮಾಡ್ತಿದ್ದೀರಾ ಅಂದರೆ ಅದರ ದರ ಹೇಗಿರಬೇಕು, ಮತ್ತು ಯಾರು ನಿಮ್ಮ ಟಾರ್ಗೆಟೆಡ್ ಆಡಿಯನ್ಸ್ ಆಗಿರಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಆ ಒಂದು ಅಧ್ಯಾಯದಲ್ಲಿ ಹೇಳ್ತಾ ಹೋಗ್ತಾರೆ. ಇದೆಲ್ಲ ಆದ ಬಳಿಕ, ಈ ಮಾರ್ಕೆಟಿಂಗ್ ಎಲ್ಲ ಆದ ಬಳಿಕ, ಮಾರ್ಕೆಟ್ನಲ್ಲಿ ನಿಮ್ಮ ಒಂದು ಪ್ರಾಡಕ್ಟ್ ಗಳಿಸ್ತಾ ಅಂದರೆ ಒಂದು ಸ್ಥಾನ ಗಳಿಸಿದ ಬಳಿಕ ಯಾವ ರೀತಿ ನಿಮ್ಮ ಪ್ರಾಡಕ್ಟ್ ಮೂಲಕ ನೀವು ನಿಮ್ಮ ಮಾರ್ಕೆಟ್ನಲ್ಲಿ ಹೆಸರು ಗಳಿಸಿದ ಬಳಿಕ ಅದನ್ನು ಹೇಗೆ ಇನ್ನೂ ವಿಸ್ತೀರ್ಣಗೊಳಿಸಬೇಕು ಅಥವಾ ಸ್ಕೇಲಿಂಗ್ ಅಂತ ನಾವೇನು ಕರಿತೀವಿ, ಈ ಸ್ಕೇಲಿಂಗ್ ಮಾಡಬೇಕು ಅಂದರೆ ಯಾವ ರೀತಿಯಾದಂತಹ ಜವಾಬ್ದಾರಿಗಳನ್ನು ನೀವು ತಗೊಬೇಕಾಗುತ್ತೆ ಅನ್ನುವಂಥ ವಿಚಾರನ ಹೇಳ್ತಾ ಹೋಗ್ತಾರೆ. ಒಂದು ಟೀಮ್ ಹೇಗೆ ಬಲಿಷ್ಠವಾಗಿರಬೇಕು, ಆ ಟೀಮನ್ನ ಹೇಗೆ ಬೆಳೆಸಬೇಕು, ಮತ್ತು ನಿಮ್ಮ ಮಾರ್ಕೆಟ್ ಒಂದು ಎಕ್ಸ್ಪೋಜರ್ ಅಂತ ಏನು ಕರಿತೀವಿ, ನಿಮ್ಮ ಮಾರುಕಟ್ಟೆಯಲ್ಲಿ ಸಹ ನಿಮ್ಮ ಒಂದು ಪ್ರಾಡಕ್ಟ್ ಏನಿದೆ ಆ ಪ್ರಾಡಕ್ಟ್ ಹೆಚ್ಚಿನ ಒಂದು ಪ್ರಾಬಲ್ಯ ಗಳಿಸಬೇಕು ಅಂತಂದರೆ ಅದನ್ನು ಹೇಗೆ ವಿಸ್ತೀರ್ಣ ಮಾಡಬೇಕು ಆ ಒಂದು ಮಾರುಕಟ್ಟೆನ ಅನ್ನೋದ್ರ ಬಗ್ಗೆ ಸಹ ಮಾಹಿತಿಯನ್ನು ಹೇಳ್ತಾ ಹೋಗ್ತಾರೆ. ಇದೆಲ್ಲ ಆದ ಬಳಿಕ ಅಂತಿಮವಾಗಿ ಅವರು ಲೇಖಕರು ಹೇಳುವಂಥ ವಿಚಾರ ಏನು ಅಂದರೆ, ನಿಮಗೆ ಈ startup ಮಾಡಿ ಪ್ರೋಟೋಟೈಪ್ ಎಲ್ಲ ಬಿಲ್ಡ್ ಮಾಡಿ ಅದು ಪ್ರಾಡಕ್ಟಾಗಿ ಕನ್ವರ್ಟ್ ಮಾಡಿಬಿಟ್ಟು ಮಾರ್ಕೆಟ್ನಲ್ಲಿ ಒಳ್ಳೆ ಡಿಮ್ಯಾಂಡ್ ಬಂದು ನೀವು ಯಶಸ್ವಿಯನ್ನು ಸಾಧಿಸಿದ ಬಳಿಕ ಏನು ನಿಮ್ಮ ಪರ್ಸನಲ್ ಮತ್ತು ಪ್ರೊಫೆಷನಲ್ ಗ್ರೋತ್ ಬಗ್ಗೆ ಸಹ ಮಾಹಿತಿನ ಅವರು ಹೇಳ್ತಾ ತಮ್ಮ ಒಂದು ಅಂತಿಮ ಒಂದು ಅಧ್ಯಾಯದ ಮೂಲಕ ಮಾಹಿತಿನ ಹೇಳ್ತಾ ಆ ಒಂದು ಪುಸ್ತಕವನ್ನು ಮುಗಿಸ್ತಾ ಇದ್ದಾರೆ. ಈ ಪುಸ್ತಕ ತುಂಬ ಜನಕ್ಕೆ ಉಪಯೋಗವಾಗುತ್ತೆ. ಯಾರ್ಯಾರೆಲ್ಲ startup ಮಾಡಿ ತೊಡಗಿಸಬೇಕು ಅಂತ ಆಸಕ್ತಿ ಇದ್ದಾರೋ, ಅದು ಕೆಲಸದಲ್ಲಿ ಇದ್ಕೊಂಡೇ ನಾನು ಒಂದು ಕಂಪನಿನ ಸ್ಟಾರ್ಟ್ ಮಾಡಬೇಕು ಅನ್ನೋಂಥ ಕನಸು ಕಾಣುವಂತಹ ವ್ಯಕ್ತಿಗಳಾಗಿರ್ಬೋದು, ಅಥವಾ ಕಾಲೇಜಿನಲ್ಲಿ ಓದುವಂತಹ ವಿದ್ಯಾರ್ಥಿಗಳು startup ಗೆ ಬರಬೇಕು ಅನ್ನುವಂಥ ಆಸಕ್ತಿ ಇರುವಂತಹ ವಿದ್ಯಾರ್ಥಿಗಳಿಗಾಗಿರ್ಬೋದು, ಎಲ್ಲರಿಗೂ ಸಹ ಒಂದು ರೀತಿ ಪ್ರಿಪ್ರೇಷನ್ ಅಂದರೆ ಏನು, startup ನ ಹೇಗೆ ಸ್ಟಾರ್ಟ್ ಮಾಡ್ಬೋದು, ಇದ್ರ ಬಗ್ಗೆ ಹಲವಾರು ಮಾಹಿತಿನ ನಾವು ಫಸ್ಟ್ ಕಲೆ ಹಾಕಬೇಕಲ್ವ, ಅದರ ಬಗ್ಗೆ ಸೂಕ್ತವಾದಂಥ ಒಂದು ವೇದಿಕೆನ ಕಲ್ಪಿಸಿಕೊಡುವ ರೀತಿಯಲ್ಲಿ ಒಂದು ಪುಸ್ತಕ ಮೂಡಿ ಬಂದಿದೆ ಅಂತ ಹೇಳೋದ್ರಲ್ಲಿ ಎರಡನೇ ಮಾತಿಲ್ಲ. ಈ ಒಂದು ಪುಸ್ತಕ ಬರೆದಂತಹ ಪಂಕಜ್ ಗೋಯಲ್ ರವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಈ ಒಂದು ಪುಸ್ತಕದ ಒಂದು ರಿವ್ಯೂ ಅಥವಾ ಪರಿಚಯ ಮಾಡಿದಂತಹ ನಮ್ಮ ಒಂದು youtube ಚಾನಲ್ನ ಈ ಒಂದು ವಿಡಿಯೋ ನಿಮಗೆ ಹಿಡಿಸಿದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ, ಹಾಗೂ ತಪ್ಪದೆ ನಮ್ಮ youtube ಚಾನಲ್ ಆದಂತಹ nimmastilla_bro YouTube channel ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.